ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕ ಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ಜಾತ್ಯತೀತ ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ನ್ಯಾಷನಲ್ ಅಪ್ನಿ ಪಾರ್ಟಿ ಕರ್ನಾಟಕ ರಾಜ್ಯಾಧ್ಯಕ್ಷರು ಮಾಡುವ ಅನಂತ ಕೋಟಿಯ ನಮಸ್ಕಾರ. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ನಾಳೆ ಮಹತ್ವದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದೇನೆ. ಅಷ್ಟೇ ಅಲ್ಲ, ರಾಜ್ಯದ ಜ್ವಲಂತ ಸಮಸ್ಯೆಗಳನ್ನು ಮುಂದಿಟ್ಟು ನ್ಯಾಷನಲ್ ಅಪನಿ ಪಾರ್ಟಿ ಈ ರಾಜ್ಯದಲ್ಲಿ ಲಾಂಚ್ ಮಾಡುವುದರ ಮೂಲಕ, ಕರ್ನಾಟಕಕ್ಕೆ ಲೋಕಾರ್ಪಣೆಗೊಳಿಸುವುದರ ಮೂಲಕ ಉತ್ತಮ ವೇದಿಕೆಯನ್ನು ಸೃಷ್ಟಿಸಿ ಸರ್ವ ಜನಾಂಗದ ಒಳಿತಿಗಾಗಿ ಹಾಗೂ ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಬದ್ಧವಾಗಿ ಮಹತ್ವದ ಸುದ್ದಿಗೋಷ್ಠಿಯನ್ನು ನಾಳೆ ನಡೆಸಲಿದ್ದೇನೆ. ದಯವಿಟ್ಟು ನಿಮ್ಮ ಶ್ರೀರಕ್ಷೆ, ಆಶೀರ್ವಾದ, ಬೆಂಬಲ ಸದಾ ಇರಲಿ ಎಂದು ಆಶಿಸುತ್ತಾ, ಪ್ರಾರ್ಥಿಸುತ್ತಾ, ದಯವಿಟ್ಟು ಜನತಾ ಪರಿವಾರ ಜಾತ್ಯತೀತ ಅನ್ನೋ ಈ ಯೂಟ್ಯೂಬ್ ಚಾನಲನ್ನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ಗೊಳಿಸಿ ಮನೆ ಮನೆಗೂ ತಲುಪಿಸುವಂತೆ ಮಾಡುವಲ್ಲಿ ಕರ್ನಾಟಕದ ಮಹಾಜನತೆ ಸಹಕರಿಸಬೇಕು ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಳ್ತೀನಿ. ಸ್ವಚ್ಛ ಜನಪರ ರಾಜಕಾರಣದ ಹೊಸ ದಿಶೆಯ ಇತಿಹಾಸ ನಿರ್ಮಿಸುವುದರೊಂದಿಗೆ ಜನಪರ ಕಾಳಜಿಯನ್ನು ಹಾಗೂ ಜನೋತ್ಸಾಹದ ಚಿಲುಮೆಯನ್ನು ತರುವಲ್ಲಿ ಬಡತನದಿಂದ ಮೇಲೆತ್ತುವಂತಹ ಕಾರ್ಯ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಮಾಡುವುದಲ್ಲದೆ, ನ್ಯಾಷನಲ್ ಅಪ್ನಿ ಪಾರ್ಟಿ ಅನ್ನೋದು ಮನೆ ಮನಗಳಲ್ಲಿ ಬೆಳಗಿಸುವ ಕ್ರಾಂತಿ ಜ್ಯೋತಿಯಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯದ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಶಾಶ್ವತವಾಗಿ ಕೊಡುವುದಲ್ಲದೆ ಒಂದು ಮನೆ ಮನೆಗಳಲ್ಲಿ ಹೊಸ ಆವಿಷ್ಕಾರದ, ಹೊಸ ಅವಿಚ್ಛಿನ್ನದ, ಹೊಸ ಸತ್ಯಾನ್ವೇಷಣೆಯ ಮಾರ್ಗದ ಮೂಲಕ ಒಂದು ಹೊಸ ದಿಶೆಯನ್ನು ಕಂಡುಕೊಳ್ಳುವಲ್ಲಿ ಇತಿಹಾಸವನ್ನು ನಿರ್ಮಿಸಲಿದೆ. ದಯವಿಟ್ಟು ನಿಮ್ಮೆಲ್ಲರ ಶ್ರೀರಕ್ಷೆ, ಆಶೀರ್ವಾದ, ಬೆಂಬಲ ಅತ್ಯಗತ್ಯ ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಡ್ತೀನಿ. ದಯವಿಟ್ಟು ತಾವೆಲ್ಲರೂ ಈ ಒಂದು ಕರ್ನಾಟಕದಲ್ಲಿ ಏನು ನ್ಯಾಷನಲ್ ಅಪ್ನಿ ಪಾರ್ಟಿ ಅನ್ನೋದೇನು ಲಾಂಚ್ ಮಾಡಿದ್ದೀನಿ, ಲೋಕಾರ್ಪಣೆಗೊಳಿಸ್ತಾ ಇದ್ದೀನಿ, ಇದು ನಿಮ್ಗಳ ಶ್ರೀರಕ್ಷೆಗೆ ಹಾಗೂ ನಿಮ್ಗಳ ಒಂದು ಹಿತಾಸಕ್ತಿಗೆ ಅನ್ನೋದನ್ನು ಮರಿಬೇಡಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಹೇಳುತ್ತಾ, ಇವತ್ತಿನ ರಾಜಕಾರಣಿಗಳ ಪ್ರತಿಯೊಬ್ಬರು ಕಾಂಗ್ರೆಸ್ಸು, BJP, JDS ಇರ್ತಕ್ಕಂಥ MLA, MPಗಳ ಒಂದು ಅವಿಚ್ಛಿನ್ನದ ತಾತ್ಕಾಲಿಕ ಸಾರಿ ಒಂದು ನಿರ್ಭೀತವಾಗಿರ್ತಕ್ಕಂಥ ವಾತಾವರಣ ನಿರ್ಮಿಸಬೇಕಾದ್ರೆ ಅವರ ಆಸ್ತಿಗಳನ್ನು ಪರಿಗಣನೆಗೆ ತೆಗೆದುಕೊಂಡಾಗ ಪ್ರತಿಯೊಬ್ಬ MLA, MP 100 ಕೋಟಿಗೆ ಬಾಳ್ತಾರೆ. ಹಾಗಾದರೆ ಇವ್ರ ಹತ್ರ ಇಷ್ಟೆಲ್ಲ ದುಡ್ಡು ಎಲ್ಲಿಂದ ಬಂತು, ಆಸ್ತಿ ಎಲ್ಲಿಂದ ಬಂತು? ದಯವಿಟ್ಟು ನೀವು ವಿಚಾರ ಮಾಡಿ, ಕರ್ನಾಟಕದ ಮಹಾಜನತೆ, ನೀವು ವಿಚಾರ ಮಾಡಿ. ಇಂಥವರ ಒಂದು ಚುನಾವಣಾ ಟೈಮ್ನಲ್ಲಿ 1,000, 500, 2,000, 5,000, 10,000 ಲೀಡರ್ಗಳು ಲಕ್ಷಾನುಗಟ್ಟಲೆ ತಿಂದು ನೀವೇನು ಆಶೀರ್ವಾದ ಮಾಡ್ತಾ ಇದ್ದೀರಾ? ಪ್ರಜಾಪ್ರಭುತ್ವದ ಒಂದು ನಿಜವಾದ ಹಬ್ಬವನ್ನು ಆಚರಿಸೋದು ಬಿಟ್ಟು ಕಳ್ಳ ಕಾಕರಿಗೆ ನಿಮ್ಮ ಮತವನ್ನು ಕೊಟ್ಟು ಲೂಟಿ ಹೊಡಿತಕ್ಕಂಥ ರಾಜಕಾರಣಿಗಳನ್ನು ತಂದು ಕೂರಿಸಿ ದೇಶದ ಸಂಪತ್ತು ಕೊಳ್ಳೆ ಹೊಡೆಯುವುದರ ಮೂಲಕ, ರಾಜ್ಯದ ಸಂಪತ್ತು ಕೊಳ್ಳೆ ಹೊಡೆಯುವುದರ ಮೂಲಕ ತಮ್ಮ ಮನೆ ಮನಗಳನ್ನು ಬೆಳಗಿಸುವುದರೊಂದಿಗೆ ರಾಜ್ಯವನ್ನು ಕತ್ತಲೆಗೀಡು ಮಾಡಿ ರಾಜ್ಯದ ರಾಜಕಾರಣ ಅರಾಜಕತೆಗೆ ತಳ್ಳಿ ಬಡತನವನ್ನು ತಾಂಡವಾಡುವಂತೆ ಮಾಡಿ ಯುವ ಜನತೆಗೆ ಮಾದರಿಯಾಗದೆ, ಯುವ ಜನತೆಯ ಉದ್ಯೋಗಕ್ಕೆ ಆವಿಷ್ಕರಿಸದೆ, ಯುವ ಜನತೆಯ ಸತ್ಯಾನ್ವೇಷಣೆಯ ಮಾರ್ಗಕ್ಕೆ ಅನುಮಾರ್ಗ ಅನುಸರಿಸದೆ ಅನೇಕ ಕಡು ಬಡವರು ಅಷ್ಟೇ ಅಲ್ಲ, ಅಂಗವಿಕಲರು, ನಿರಾಶ್ರಿತರು, ಇನ್ನು ಅಲೆಮಾರಿ ಜನಾಂಗದವರಿದ್ದಾರೆ. ಭಿಕ್ಷಾಟನೆ ನಡೀತಾ ಇದೆ, ಸೂರಿಲ್ಲ, ಅನಾರೋಗ್ಯ ತಾಂಡವಾಡ್ತಾ ಇದೆ, ಅನೇಕ ಜ್ವಲಂತ ಸಮಸ್ಯೆಗಳಿವೆ. ಇಂಥ ಸಮಸ್ಯೆಗಳಿದ್ರೂ ಕೂಡ ವಿಶ್ವಗುರುವನ್ನಾಗಿಸಲು ಹೊರಟಿರುವ ಬಿಜೆಪಿಯ ದೌರ್ಭಾಗ್ಯ. ಕರ್ನಾಟಕದಲ್ಲಿ ರಾಷ್ಟ್ರೀಯ ಪಕ್ಷಗಳ ಒಂದು ಉಪಟಳ, ಪ್ರಾದೇಶಿಕ ಪಕ್ಷ JDS ತನ್ನ ಮಹದಾಶೆಗಾಗಿ ಎರಡೂ ದೋಣಿಯ ಮೇಲೆ ಕಾಲಿಟ್ಟು ಅಧಿಕಾರದ ಹತಾಶೆಯಿಂದ, ಅಧಿಕಾರದ ಆಸೆಗಾಗಿ ಏನು ಬೇಕಾದರೂ ಮಾಡೋಕ್ಕೆ ಹೊರಟಿರ್ತಕ್ಕಂಥ ಪ್ರಾದೇಶಿಕ ಪಕ್ಷ JDS ಕೂಡ ತನ್ನ ದಿಕ್ಕು ದಶೆ ನೆಲೆಯನ್ನು ಕಳೆದುಕೊಂಡು ಇವತ್ತು ರಾಜ್ಯದ ನಿಜವಾಗಿ ಮಹಾಜನತೆಯ ದಿಕ್ಕು ದೆಸೆಯನ್ನು ತಪ್ಪಿಸುವಂಥ ಒಂದು ವಾತಾವರಣ ತಪೋಕಲ್ಪಿತವಾಗಿ ನಿರ್ಮಿತವಾಗಿದೆ. ದಯವಿಟ್ಟು ಇದನ್ನು ಹೋಗಲಾಡಿಸಲು ದಯವಿಟ್ಟು ಒಂದು ಬಾರಿ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ ಕರ್ನಾಟಕದ ಮಹಾಜನತೆಗೆ. ನ್ಯಾಷನಲ್ ಅಪ್ನಿ ಪಾರ್ಟಿ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಒಂದು ಸಲ ನೀವು ಆಶೀರ್ವಾದ ಮಾಡಿದ್ದೇ ಆಗಿದ್ದಲ್ಲಿ ಇಡೀ ರಾಜ್ಯವೇ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗುವುದಲ್ಲದೆ ಮನೆ ಮನಗಳಲ್ಲಿ ಪ್ರಜ್ವಲಿಸುವ ಜ್ಯೋತಿಯಾಗಿ ಬೆಳಕು ಕೊಡಲಿದೆ ಈ ಪಕ್ಷ ಅಂತಕ್ಕಂಥದ್ದನ್ನು ನಿರ್ಭೀತಿಯಿಂದ ತಮ್ಮ ಮುಂದೆ ಪ್ರಮಾಣ ಮಾಡುತ್ತಾ, ದಯವಿಟ್ಟು ನಾಳೆ ನಾನು ನಡೆಸ್ತಕ್ಕಂಥ ಮಹತ್ವದ ಸುದ್ದಿಗೋಷ್ಠಿಯನ್ನು, ಪ್ರತಿ ಸುದ್ದಿಗೋಷ್ಠಿಗಳನ್ನು ಪತ್ರಿಕಾ ಮಾಧ್ಯಮದಲ್ಲಾಗಿರ್ಬೋದು ಮತ್ತು ಸಮೂಹ ಮಾಧ್ಯಮ, ಟಿವಿ ಮಾಧ್ಯಮಗಳಲ್ಲಾಗಿರ್ಬೋದು, ನಾಳೆ ಒಂದು ವಿಸ್ತಾರವಾಗಿರ್ತಕ್ಕಂತಹ ಒಂದು ಸಂದೇಶವನ್ನು ನೀಡಲು ರಾಜ್ಯ ಜನತೆಗೆ ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದೀನಿ. ಸೊ ಹಾಗಾಗಿ ದಯವಿಟ್ಟು ತಮ್ಮಗಳ ಶ್ರೀರಕ್ಷೆ, ಆಶೀರ್ವಾದ, ಬೆಂಬಲವಿರಲಿ. ನ್ಯಾಷನಲ್ ಅಪ್ನಿ ಪಾರ್ಟಿ ಮನೆ ಮನಗಳಲ್ಲಿ ಪ್ರಜ್ವಲಿಸುವ ಜ್ಯೋತಿಯಾಗಿ ಬೆಳಗಲಿದೆ. ನಮ್ಮ ಪಾರ್ಟಿಯ ಸಿಂಬಾಲ್ ಸೇಬು ಹಣ್ಣು, ಅದಕ್ಕೆ ಆಪಲ್ ಅಂತ ಕರಿತೀವಿ. ಸೊ ಆ ಸೇಬು ಹಣ್ಣನ್ನು ಕರ್ನಾಟಕದಲ್ಲಿ ಬೆಳೆಸುವುದರ ಮೂಲಕ ಆರೋಗ್ಯಯುತ ಕರ್ನಾಟಕವನ್ನು ಕಟ್ಟೋಣ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ, ಕೋಟ್ಯಾನುಕೋಟಿ ಸಂಖ್ಯೆಯಲ್ಲಿ ಪಕ್ಷಕ್ಕೆ ಸದಸ್ಯರು ಹರಿದು ಬನ್ನಿ. ನಾವೆಲ್ಲರೂ ಒಗ್ಗಟ್ಟಾಗಿ ಕನ್ನಡದ ಬಾವುಟ ರಾರಾಜಿಸುವುದರ ಮೂಲಕ ಕನ್ನಡದ ಮನೆ ಮನಗಳಲ್ಲಿ ಒಂದು ಕ್ರಾಂತಿ ಜ್ಯೋತಿಯ ಕಿಡಿಯನ್ನು ಹೊತ್ತಿಸೋಣ. ಅಷ್ಟೇ ಅಲ್ಲ, ಬಡತನ ದಾರಿದ್ರ್ಯವನ್ನು ತೊಲಗಿಸುವುದರ ಮೂಲಕ ಹೊಸ ಇತಿಹಾಸ ನಿರ್ಮಿಸುವಲ್ಲಿ ನಾವೆಲ್ಲರೂ ಸಾಕ್ಷಿಯಾಗೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನ ತಮ್ಮ ಮುಂದೆ ಪ್ರಚುರಪಡಿಸುತ್ತಾ, ನಿಮಗಾಗಿ ಸಿದ್ಧವಾಗಿದೆ ವೇದಿಕೆ, ಜನಪರ ವೇದಿಕೆ, ಅದೇ ನ್ಯಾಷನಲ್ ಅಪ್ನಿ ಪಾರ್ಟಿ. ಬನ್ನಿ, ಒಗ್ಗಟ್ಟಾಗಿ ನಾವು ಆಪಲ್ ಅನ್ನ ಬೆಳೆಸೋಣ, ಆರೋಗ್ಯಯುತ ಕರ್ನಾಟಕ ಕಟ್ಟೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಹೇಳುತ್ತಾ, ತಮ್ಮೆಲ್ಲರಿಗೂ ಶುಭರಾತ್ರಿಯೊಂದಿಗೆ ನನ್ನ ಈ ಒಂದು ಶುಭ ನುಡಿಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.